ಪುಟ್ಟರಾಜ ಗವಾಯಿಗಳ ಜನ್ಮದಿನೋತ್ಸವ ಆದ ಅವರ ಬಗ್ಗೆ ಒಂದೆರಡು ಲೈನುಗಳ ಗೀತೆಯನ್ನು ಹೇಳಲಾಗುತ್ತದೆ ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಗಿವರು ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಇವರು ಕಂದ ಇಲ್ಲಿ ಬಾರೋ ಎಂದರು ಪುಟರಾಜರು ವಿದ್ಯದಾನ ಮಾಡಿದವರು ಪುಟರಾಜರು ವಿದ್ಯದಾನ ಮಾಡಿದವರು ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಇವರು ಕಂದ ಇಲ್ಲಿ ಬಾರೋ ಎಂದರು ಪುಟರಾಜರು ವಿದ್ಯದಾನ ಮಾಡಿದವರು ಪುಟರಾಜರು ವಿದ್ಯದಾನ ಮಾಡಿದವರು ನೋಡಲಾಕ ಕಣ್ಣಿಲ್ಲದವರು ಶಿವನ ಸ್ವರೂಪಿ ಅವತಾರದವರು ನೋಡಲಾಕ ಕಣ್ಣಿಲ್ಲದವರು ಶಿವನ ಸ್ವರೂಪಿ ಅವತಾರದವರು ಗದುಗಿನಲ್ಲಿ ವಾಸವಾದರು ಪುಟರಾಜರು ಗದುಗಿನಲ್ಲಿ ವಾಸವಾದರು ಪುಟರಾಜರು ಗದುಗಿನಲ್ಲಿ ವಾಸವಾದರು ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಗಿವರು ಕಂದಾಗಿಲ್ಲಿ ಬಾರೋ ಎಂದರು ಪುಟರಾಜರು ವಿದ್ಯಾದಾನ ಮಾಡಿದವರು ಪುಟರಾಜರು ವಿದ್ಯದಾನ ಮಾಡಿದವರು ಅನಾಥರಿಗೆ ಆಶ್ರಯ ನೀಡಿ ಪಂಚಾಕ್ಷರಿ ಮಂತ್ರವೀರಿ ಅನಾಥರಿಗೆ ಆಶ್ರಯ ನೀಡಿ ಪಂಚಾಕ್ಷರಿ ಮಂತ್ರವ ಪುಟ ಪುಟದಲ್ಲಿ ಪಡಿಸುತ್ತಾ ನೆಡೆದರೂ ಈ ಮಹಾತ್ಮರು ಪುಟ ಪುಟದಲ್ಲಿ ಪಡಿಸುತ್ತಾ ನಡೆದರು ಈ ಮಹಾತ್ಮರು ಪುಟ ಪುಟದಲ್ಲಿ ತಳಿಪಡಿಸುತ್ತಾ ನಡೆದರು ಗದಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಂದಾ ಇಲ್ಲಿ ಬಾರೋ ಎಂದರು ಪುಟರಾಜರು ವಿದ್ಯದಾನ ಮಾಡಿದವರು ಪುಟರಾಜರು ವಿದ್ಯದಾನ ಮಾಡಿದವರು ವೀರೇಶ್ವರ ಪುಣ್ಯಾಶ್ರಮವು ಅಲ್ಲಿರುವುದು ಗುರುವಿನ ಮಹಿಮೆ ವೀರೇಶ್ವರ ಪುಣ್ಯಾಶ್ರಮವು ಅಲ್ಲಿರುವುದು ಗುರುವಿನ ಮಹಿಮೆ ಗುರುಕರುಣೆಗೆ ಪಾತ್ರರಾದರು ಪುಟರಾಜರು ಗುರುಕರುಣೆಗೆ ಪಾತ್ರರಾದರು ಈ ಗುರು ಗುರುಕರುಣೆಗೆ ಪಾತ್ರರಾದರು ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಇವರು ಕಂದ ಇಲ್ಲಿ ಬಾರೋ ಎಂದರು ಪುಟರಾಜರು ವಿದ್ಯದಾನ ಮಾಡಿದವರು ಪುಟರಾಜರು ವಿದ್ಯದಾನ ಮಾಡಿದವರು ತ್ರಿಭಾಷಾ ಪಂಡಿತರಿವರು ಗಾನಯೋಗಿ ಪುಟ್ಟರಾಜರು ತ್ರಿಭಾಷಾ ಪಂಡಿತರಿವರು ಗಾನಯೋಗಿ ಪುಟ್ಟರಾಜರು ಲಿಂಗದಲ್ಲಿ ಶಿವನ ಕಂಡರು ಈ ಮಹಾತ್ಮರು ಲಿಂಗದಲ್ಲಿ ಶಿವನ ಕಂಡರು ಈ ಮಹಾತ್ಮರು ಶಿವದಲ್ಲಿ ಲಿಂಗ ಕಂಡರು ಗದುಗಿನ ಶ್ರೀ ಪುಟ್ಟರಾಜರು ಬಡ ಬಡಮಕ್ಕಳ ಇವರು ಕಂದ ಇಲ್ಲಿ ಬಾರೋ ಎಂದರು ಪುಟರಾಜರು ವಿದ್ಯದಾನ ಮಾಡಿದವರು ಪುಟರಾಜರು ವಿದ್ಯದಾನ ಮಾಡಿದವರು ವಿದ್ಯದಾನ ಮಾಡಿದವರು ವಿದ್ಯದಾನ ಮಾಡಿದವರು